ಹೌದೌದು, ಭಾಳ ದಿನದ ನಂತರ ರಂಗನಾಯಕ ಮಾಡಿದೆ ಲಾಸ್ಟು. ಅದಾದಮೇಲೆ ಈಗ ಭಾರ್ಗವ ಮಾಡ್ತಾಯಿದ್ದೀನಿ. ಭಾರ್ಗವದ ನಂತರ ಕುಡುಕ್ ನನ್ನ ಮಕ್ಕಳು. ಅಫ್ಕೋರ್ಸ್ ನಿಮಗೆ ಟೈಟ್ಲ್ ಕೇಳಿದ್ರೇ ನಗು ಬರುತ್ತೆ. ಅದೇ ಥರ ಪಕ್ಕಾ ಕಾಮಿಡಿ ಎಂಟರ್ಟೈನಿಂಗ್ ಸಿನಿಮಾ, ಜೊತೆಗೆ ಸಖತ್ತಾಗಿರೋ ಬ್ಯೂಟಿಫುಲ್ ಆಗಿರೋ ಮೆಸೇಜ್ ಸಹ ಇದೆ ಈ ಸಿನಿಮಾದಲ್ಲಿ. ಈಗ ಯೂಶಲಿ ಕುಡಿಯೋರು ಏನು ಮಾಡ್ತಾರೆ ಅಂದರೆ ಬರೀ ಕುಡಿಯಲ್ಲ, ಜೊತೆಗೆ ಏನಾದ್ರು ಸ್ನ್ಯಾಕ್ಸು ಅದು ಇರುತ್ತೆ, ಅಟ್ಲೀಸ್ಟ್ ಉಪ್ಪಿನಕಾಯಿ ಆದರೂ ಇರುತ್ತಲ್ವಾ, ಸ್ಪೈಸಿಯಾಗಿ ಏನೋ ಸಮಥಿಂಗ್ ಬೇಕಲ್ಲ ಡ್ರಿಂಕ್ಸ್ ಜೊತೆ. ಆ ಸಮಥಿಂಗೇ ನಾನು. ಬಟ್ ಆ ಸಮಥಿಂಗ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಎಷ್ಟೋ ಜನ ಕುಡಿಯೋಕ್ಕೆ ಆಗಲ್ಲ ಗುರು, ಒಂದು ಉಪ್ಪಿನಕಾಯಿ ಆದರೂ ಇರಬೇಕು ಅಂತ ಹೇಳ್ತಾರಲ್ಲ, ಆ ಥರ ಈ ಒಂದು ಡ್ರಿಂಕ್ಸ್ ಜೊತೆಗೆ ಒಂದು ಏನೋ ಇರುವಂಥ ಸ್ಪೈಸಿ ಥಿಂಗೇ ಈ ಸಿನಿಮಾದಲ್ಲಿ ನಾನು ಅಂತ ಹೇಳಬಹುದು. ಸೊ ಆ ಥರ ಒಂದು ಗ್ಲ್ಯಾಮರಸ್ ರೋಲ್ ಸಹ ಈ ಸಿನಿಮಾದಲ್ಲಿ ನನಗೋಸ್ಕರ ಇದೆ. ಒಂದು ಸಾಂಗ್, ಸ್ಪೆಷಲ್ ಸಾಂಗ್ ಸಹ ಇದೆ. ಸೊ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಖುಷಿ ಆಗ್ತಿದೆ ನನಗೆ. ಈ ಸಿನಿಮಾದಲ್ಲಿ ಒಂಥರ ಡಿಫ್ರೆಂಟ್ ರೋಲು, ನಾಲ್ಕು ಜನರ ಮಧ್ಯೆ ನಾನು ಹೇಗಿರ್ತೀನಿ, ಏನು ಮಾಡ್ತೀನಿ, ಈ ನಾಲ್ಕು ಜನ ಕುಡುಕರನ್ನ ನಾನು ಏನು ಮಾಡ್ತೀನಿ ಅನ್ನೋದು ಕತೆ ಅಂತ ಹೇಳ್ಬಹುದು. ಈ ಸಿನಿಮಾದಲ್ಲಿ ಒಂದೇ ಶೇಡೇನೆ, ಬೇರೆ ಬೇರೆ ಶೇಡ್ಸ್ ಇಲ್ಲ. ಬಟ್ ಏನಂದರೆ ಅಫ್ಕೋರ್ಸ್ ನಾನು ಎಲ್ಲ ಹೇಳ್ಬಿಟ್ರೆ ಏನು ಮಜಾ ಇರುತ್ತೆ ಅಲ್ವಾ, ಬೇರೆ ಥರನೇ ಬರ್ತೀನಿ, ಏನೋ ಇವಳೇನಪ್ಪ ಅನ್ನೋ ಥರ ಅನಿಸಿ ಆಮೇಲೆ ಅದು ಇನ್ನೇನೋ ಒಂಥರ ಆಗುತ್ತೆ. ಅದು ಏನಾಗುತ್ತೆ ಏನು ಹೋಗುತ್ತೆ, ಸಿನಿಮಾ ಬಂದು ನೋಡ್ಬೇಕು ನೀವು, ಅಲ್ಲೇ ಕಿಕ್ ತೊಗೋಬೇಕು. ಇಲ್ಲೇ ಕಿಕ್ ಕೊಟ್ಬಿಟ್ರೆ ಹೆಂಗೆ, ಕುಡಿಬೇಕು ತಾನೇ ಒಂಚೂರು ಕುಡುಕ್ ನನ್ನ ಮಕ್ಕಳನ್ನ. ಸೊ ಆ ಸಿನಿಮಾ ಒಂದು ರಸನ, ಆ ಸಿನಿಮಾ ಅನ್ನೋಂತಹ ಒಂದು ಆಸ್ವಾದನೆನ ನೀವು ಸ್ವಲ್ಪ ಹೀರಿದಾಗ ನಿಮಗೂ ಸಹ ಕಿಕ್ ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧರಣಿ. Firstly I thank for director sir and producer sir, ನನಗೊಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡೋದಕ್ಕೆ. ಸೆಕೆಂಡ್ಲಿ, ಮೂವಿ ಬಗ್ಗೆ ಹೇಳಬೇಕಂದ್ರೆ ಟೈಟಲ್ ಹೇಳೋ ರೀತಿ ಇದು ಕಾಮಿಡಿ ಸಬ್ಜೆಕ್ಟ್ ಆ್ಯಂಡ್ ಒಂದು ಒಳ್ಳೆ ಮೆಸೇಜ್ ಇರುವಂತಹ ಸಬ್ಜೆಕ್ಟ್. ಅದರಲ್ಲಿ ನಾನು ಒಂದು ಮೇನ್ ಲೀಡ್ ಹೀರೋಯಿನ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಒಂದು ಚಂದ್ರಪ್ರಭಾ ಸರ್ ಅವ್ರ ಕಾಂಬಿನೇಷನ್, ಹೌಸ್ ವೈಫ್ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ ಮಿಡಲ್ ಕ್ಲಾಸ್ ಇರುವಂಥ ಹೌಸ್ ವೈಫ್ ಎಷ್ಟು ಸ್ಟ್ರಗಲ್ ಮಾಡ್ತಾಳೆ ಲೈಫ್ನ ಲೀಡ್ ಮಾಡೋದಕ್ಕೆ, ಫ್ಯಾಮಿಲಿನ ಲೀಡ್ ಮಾಡೋದಕ್ಕೆ ಅನ್ನೋದು ತುಂಬ ಚಾಲೆಂಜಿಂಗ್ ಕ್ಯಾರೆಕ್ಟರ್. ತುಂಬ ಬಡತನ ಇರುತ್ತೆ, ಅದನ್ನು ಹೆಂಗೆ ಫೇಸ್ ಮಾಡ್ತಾಳೆ ಗಂಡ ಮಕ್ಕಳನ್ನ ಸಾಕೋದಕ್ಕೆ ಅನ್ನೋದು ನನ್ನ ಕ್ಯಾರೆಕ್ಟರು. ತುಂಬ ಚೆನ್ನಾಗಿದೆ, ತುಂಬ ಕುತೂಹಲ ಇದೆ ಈ ಮೂವಿ ಬಗ್ಗೆ. Hoping for the best. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಪ್ರಿಪ್ರೇಷನ್ ನಮ್ಮ ತಾಯಿಂದಿರು ನೋಡ್ತಾ ಇರ್ತೀವಲ್ವ, ಚಿಕ್ಕ ವಯಸ್ಸಿಂದ ನಮ್ಮಮ್ಮ ನೋಡ್ತಾನೆ ಇರ್ತೀವಿ. ಸೊ ಅವ್ರು ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಸ ಸ್ಟ್ರಗಲ್ ಮಾಡ್ತಾಯಿದ್ರು ನಮಗೆಲ್ಲ ಬೆಳೆಸೋದಕ್ಕೆ, ಅದನ್ನ ನೋಡಿನೇ ತಿಳ್ಕೊಬೋದು. ಇದಕ್ಕೇನು ಪ್ರಿಪ್ರೇಷನ್ ಅನ್ನೋದೇನು ಬೇಡ ಅಂದ್ಕೊತೀನಿ.
ಕುಡುಕ್ ನನ್ನ ಮಕ್ಕಳು ನಿಜವಾಗ್ಲೂ ತುಂಬ ಅದ್ಭುತವಾಗಿ ಕ್ಯಾಚಿ ಆಗುವಂತಹ ಒಂದು ಟೈಟ್ಲು. ನಿಜವಾಗ್ಲೂ ನಮ್ಮ oscar Krishna ಸರ್ ಅವರ ಒಂದು ಎಂಟನೇ ಸಿನಿಮಾ ಇದು. ತುಂಬ ಚೆನ್ನಾಗೇ ಒಂದು ಒಳ್ಳೆಯ ತಂಡ ಸೇರಿಕೊಂಡು ಚೆನ್ನಾಗಿ ಮಾಡಿರುವಂತಹ ಒಂದು ಕತೆ. ಇದನ್ನು ಕತೆ ಮತ್ತು ನಮ್ಮ ಸಂಭಾಷಣೆಯನ್ನು ನಮ್ಮ ಮಜಾ ಭಾರತ ಆಗ್ಬೋದು, ಗಿಚ್ಚಿಗಿಲಿಗಿಲಿ ಆಗ್ಬೋದು, ಕಾಮಿಡಿ ಟಾಕೀಸ್ ಆಗ್ಬೋದು, ಎಲ್ಲದರಲ್ಲೂ ರೈಟಿಂಗ್ ಮಾಡಿರುವಂತಹ ನಮ್ಮ ವೆಂಕಟ್ಸ್ ಅವರು ಭಾಳ ಅದ್ಭುತವಾಗಿ ಸಂಭಾಷಣೆಯನ್ನು ಬರೆದಿದ್ದಾರೆ.
ಕತೆನೂ ಭಾಳ ಅದ್ಭುತವಾಗಿ ಮೂಡಿ ಬಂದೈತೆ. ಇದರಲ್ಲಿ ನನಗೆ ಒಂದು ಅದ್ಭುತ ಒಂದು ಪಾತ್ರ ಕೊಟ್ಟಿದ್ದಾರೆ. ನಾನಾಗ್ಬೋದು, ಮಿಮಿಕ್ರಿ ಗೋಪಿ ಸರ್ ಆಗ್ಬೋದು, ವಿನೋದ್ ಗೊಬ್ರಗಾಲರ್ ಆಗ್ಬೋದು, ಆಮೇಲೆ ಚೈತ್ರ ಮೇಡಮರ್ ಆಗ್ಬೋದು, ಇನ್ನೂ ಹಿರಿಯ ಕಿರಿಯ ಹೆಚ್ಚಿನ ಕಲಾವಿದರು ಈ ತಂಡದಲ್ಲಿ ಈ ಒಂದು ಸಿನಿಮಾದಲ್ಲಿ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಈ ಸಿನಿಮಾದಲ್ಲಿ ನಿಜವಾದ ಹೀರೋ ಯಾರು ಅಂದರೆ ಕತೆನೇ ಅಂತ ಹೇಳ್ಬೋದು. ನಿಜವಾಗ್ಲೂ ಒಂದು ಒಳ್ಳೆ ಸಿನಿಮಾ ಬರ್ತೈತೆ, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ನಮಸ್ಕಾರ.
kudukanan maklu ಸಿನಿಮಾದ ಮುಹೂರ್ತ ಆಗಿದೆ. ಸಿನಿಮಾಗೆ ಒಳ್ಳೆಯದಾಗಲಿ, ಇಡೀ ಕಲಾವಿದರ ತಂಡಕ್ಕೆ, ನಿರ್ದೇಶಕರಿಗೆ, ನಿರ್ಮಾಪಕರುಗಳಿಗೆ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಕನ್ನಡ ಚಿತ್ರರಂಗ ಸ್ಟಾರ್ಗಳಿಲ್ಲದ ಸಿನಿಮಾಗಳೇ ಅತಿ ಹೆಚ್ಚು ವರ್ಷದಲ್ಲಿ. ಇಡೀ ವರ್ಷ ನಾವು ಸಿನಿಮಾ ಕ್ಯಾಲ್ಕುಲೇಟ್ ಮಾಡಿದ್ರೆ ಸ್ಟಾರ್ಗಳ ಸಿನಿಮಾದ ಸಂಖ್ಯೆ ಕಡಿಮೆ, ಸ್ಟಾರ್ಗಳಿಲ್ಲದ ಸಿನಿಮಾ ಸಂಖ್ಯೆನೇ ಅತಿ ಹೆಚ್ಚು. ಬಹುತೇಕ ಪ್ರತಿ ಚಿತ್ರಮಂದಿರಗಳನ್ನು ಇವತ್ತಿಗೂ ನಡ್ಸ್ಕೊಂಡು ಬರ್ತಾ ಇರೋದೇ ಸ್ಟಾರ್ಗಳಿಲ್ಲದ ಸಿನಿಮಾ. ಅಂದರೆ ಅದರ ಅದನ್ನು ಜೀವಂತವಾಗಿ ಇಟ್ಕೊಂಡ್ಬಂದಿರೋದು.
ಹೌದು.
ಆಗಾಗ ಸ್ಟಾರ್ ಸಿನಿಮಾ ಬಂದಾಗೆಲ್ಲ ನಮಗೆಲ್ಲ ಹಬ್ಬ, ಭಾಳ ಸಂತೋಷ ಆಗುತ್ತೆ. ಸ್ಟಾರ್ಗಳಿಲ್ಲದ ಸಿನಿಮಾನೂ ಕೂಡ ಪ್ರೇಕ್ಷಕರು ಕೈ ಹಿಡಿದು, ಚಿತ್ರಮಂದಿರಗಳು ಕೂಡ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ಕುಡುಕ್ ನನ್ನ ಮಕ್ಕಳು ನಮ್ಮ ಆಸ್ಕರ್ ಕೃಷ್ಣ ಪ್ರತಿ ಸಲ ಏನಾದರೂ ಒಂದು ಸಾಹಸ ಮಾಡ್ತಿರ್ತಾರೆ. ಈ ಸಲ ಇಂಥದ್ದೊಂದು ಸಾಹಸ ಮಾಡ್ತಿದ್ದಾರೆ. ಎಲ್ಲ ಕಲಾವಿದರುಗಳು ಮತ್ತು ನಮ್ಮ ಮಂಜು ಕವಿ ಸಂಗೀತ ಸಾಹಿತ್ಯ, ನಮ್ಮ ಸತೀಶ್ ಕೂಡ ಜೊತೆ ಆಗಿದ್ದಾರೆ, ಭಾಳಷ್ಟು ವರ್ಷದಿಂದ ಸಿನಿಮಾದಲ್ಲಿರುವಂಥವ್ರು. ಇವರೆಲ್ಲ ಸೇರಿ ಒಂದೇನೋ ಒಂದು ಹೋರಾಟ ಮಾಡ್ತಿದ್ದಾರೆ. ಈ ಸಿನಿಮಾ ಚೆನ್ನಾಗಾಗಲಿ, ಸಿನಿಮಾದ ಮೆಸೇಜು ಕುಡಿತ ಬಿಡೋದಾಗಿರಲಿ ಅಂತ ಹಾರೈಸ್ತಾ, ಕುಡಿದು ಯಾರು ಥಿಯೇಟ್ರಿಗೆ ಬರಬೇಡಿ ಅಂತ ಕೇಳ್ಕೊಳ್ತಾ,
ವಾಹನ ಚಲಾಯಿಸ್ಬಿಡಿ ಅನ್ನೋ ಥರ.
ಸಿನಿಮಾ ಸಿನಿಮಾಗೆ ಒಳ್ಳೇದಾಗಲಿ. ಈ ಥರದ ಪ್ರಯತ್ನ ತುಂಬ ಜನ ನೋಡಿ, ಇವರ ಸ್ನೇಹಿತರುಗಳೆಲ್ಲ ಸೇರಿ ಒಗ್ಗಟ್ಟಾಗಿ ಒಂದು ಸಿನಿಮಾ ಮಾಡ್ತಿದ್ದಾರೆ. ಕಲಾವಿದರ ದಂಡ ಆಗಲಿ ಅಥವಾ ನಿರ್ಮಾಪಕರ ದಂಡ ಆಗಲಿ, ಈ ಥರದ ಪ್ರಯತ್ನಗಳು ಆಗ್ತಾ ಇರೋದ್ರಿಂದನೇ ನಮ್ಮ ಉಸಿರಾಟ ನಡೀತಾ ಇದೆ, ಸಿನಿಮಾದ ಉಸಿರಾಟ. ಹಂಗಾಗಿ ಇದು ಇಂಥ ಸಿನಿಮಾಗಳು ಆದಾಗೆಲ್ಲ ನೀವೆಲ್ಲ ಸಹಾಯ ಸಹಕಾರ ಮಾಡಿದ್ದೀರಿ. ಈ ಸಿನಿಮಾಗೂ ಕೂಡ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭ ಹಾರೈಸ್ತೀನಿ. ಒಳ್ಳೆಯದಾಗಲಿ.
ಇವತ್ತೇನು ವಿಶೇಷವಾಗಿ ನನ್ನ ಆತ್ಮೀಯ ಸ್ನೇಹಿತರು ಆಸ್ಕರ್ ಕೃಷ್ಣ ಅವರು, ಅವ್ರ ಹೆಸರಲ್ಲೇ ಒಂದು ಆಸ್ಕರ್ ಇದೆ. ಬಹುಶಃ ಅಲ್ಲಿ ಯಾವತ್ತು ರೀಚ್ ಆಗ್ತದೆ ನಾನು ಕಾದು ನೋಡಬೇಕಾಯ್ತದೆ. ಹಲವಾರು ಸಿನಿಮಾಗಳು ಮಾಡಿದ್ದಾರೆ, ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಕಂಟೆಂಟ್ ಇರ್ತದೆ. ಆದರೆ ಇದು ಇವತ್ತಿನ ಇತ್ತೀಚಿನ ದಿನಗಳೇ ಬೇಕಾಗಿರ್ತಕ್ಕಂಥ ಸಿನಿಮಾ ಕುಡುಕ್ ನನ್ನ ಮಕ್ಕಳು. ಅಂದರೆ ಬಹುಶಃ ಕುಡುಕರೆಲ್ಲ ಬೈಕೋಬೋದು, ನಮ್ಮನ್ನೆಲ್ಲ ಹಿಂಗೆಲ್ಲ ಬೈದಾರಂತ. ಒಳ್ಳೇದಾಗಲಿ. ಇವತ್ತು ಏನು ನಮ್ಮ ಜ್ಞಾನಭಾರತಿಯ ವಿಘ್ನೇಶ್ವರ ದೇವಸ್ಥಾನ, ಅದರಲ್ಲೂ ಗಣೇಶನ ಒಂದು ದರ್ಶನ ಮಾಡಿಕೊಂಡು ಹಲವಾರು ಕಲವಾಯಿ ಕಲಾವಿದರು ಇವತ್ತು ಕುಡುಕ್ ನನ್ನ ಮಕ್ಕಳು ಸಿನಿಮಾ ಮುಹೂರ್ತ ಆಗಿದೆ. ಈ ಒಂದು ಸಿನಿಮಾ ಸಕ್ಸಸ್ ಆಗಲಿ, ಥಿಯೇಟ್ರಿಗೆ ಬರಲಿ. ಮತ್ತು ಎಲ್ಲರಿಗೂ ಹೇಳೋದಿಷ್ಟೇ, ದಯವಿಟ್ಟು ನಮ್ಮ ಏನು ಇವ್ರು ಹೇಳ್ದಂಗೆ, ನಮ್ಮ ಸ್ನೇಹಿತರು ಹೇಳ್ದಂಗೆ, ಹೊಸಬ್ರು ಸಿನಿಮಾ ಅಂದರೆ ಇಂಡಸ್ಟ್ರಿ ನಡೀತಾ ಇದೆ. ಯಾಕಂದರೆ ಹೀರೋಗಳು ಎಲ್ಲ ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ. ಇವತ್ತು ಹೊಸಬ್ರು ಪಾಪ ಎಲ್ಲರೂ ಕಷ್ಟಪಟ್ಟು ದುಡ್ಡು ತಂದು ಇಂಡಸ್ಟ್ರಿ ಬೆಳೆಸ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರು, ನಮ್ಮ ಚೈತ್ರ ಕೊಟ್ಟೂರಾಗಿರ್ಬೋದು, ನಮ್ಮ ಚಂದ್ರಪ್ರಭಾ, ಇನ್ನೂ ಎಲ್ಲ ಕಲಾವಿದರ ಅಭಿನಂದನೆ ಸಲ್ಲಿಸ್ತೀನಿ. ಈ ಒಂದು ಸಿನಿಮಾ ಸಕ್ಸಸ್ ಆಗಲಿ, ಅತಿ ಶೀಘ್ರದಲ್ಲಿ ಥಿಯೇಟ್ರ್ ಬರಲಿ, ಜನ ನೋಡಿ ಆಶೀರ್ವಾದ ಮಾಡಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ, ಒಳ್ಳೆಯದಲ್ಲ ಎಲ್ಲ.
ಕೃಷ್ಣ ನಟ, ನಿರ್ದೇಶಕ, ನಿರ್ಮಾಪಕ. ಇವತ್ತು ನಾವೆಲ್ಲ ನಮ್ಮ ನನ್ನ ಎಂಟನೇ ಚಿತ್ರ, ಈಗ ಶುರು ಮಾಡ್ತಿರೋಂಥ ಚಿತ್ರ ಕುಡುಕ್ ನನ್ನ ಮಕ್ಕಳು. ಈ ಚಿತ್ರದ ಒಂದು ಮುಹೂರ್ತ ಸಮಾರಂಭಕ್ಕೆ ನಾವೆಲ್ಲ ಸೇರಿದ್ದೀವಿ. ಈಗ ತಾನೇ ನಮ್ಮ ಗುರುಗಳಾದಂತಹ ಕವಿರತ್ನ ವಿ ನಾಗೇಂದ್ರ ಪ್ರಸಾದ್ ಅವರು ನಮ್ಮ ಮೊದಲನೇ ಶಾಟ್ಗೆ ಕ್ಲಾಪ್ ಮಾಡೋ ಮುಖಾಂತರ ಸಿನಿಮಾಗೆ ಚಾಲನೆ ನೀಡಿದ್ದಾರೆ. ಜೊತೆಗೆ ನಮ್ಮ ಇನ್ನೊಬ್ಬ ಗುರುಗಳಾದಂತಹ ವಿ ಮನೋಹರ್ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಕೂಡ ವಿಶ್ ಮಾಡಿ ನಮ್ಮ ತಂಡಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಜೊತೆಗೆ ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರಾದಂತಹ ಪಿ ಮೂರ್ತಿ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕ್ಯಾಮ್ರಾ ಮೊದಲನೇ ಶಾಟ್ಗೆ, ಮೊದಲನೇ ಚಿತ್ರಿಕೆಗೆ ಕ್ಯಾಮ್ರಾ ಸ್ವಿಚ್ ಆನ್ ಮಾಡೋ ಮೂಲಕ ನಮ್ಮ ಇಡೀ ಚಿತ್ರತಂಡಕ್ಕೆ ಈ ಚಿತ್ರಕ್ಕೆ ಒಂದು ಶುಭ ಪ್ರಾರಂಭವನ್ನು ಒದಗಿಸ್ಕೊಟ್ಟಿದ್ದಾರೆ. ಆ ಮೂರು ಜನ ಅತಿಥಿಗಳಿಗೆ, ಹಿರಿಯರಿಗೆ ನಾನು ಧನ್ಯವಾದಗಳನ್ನು ನಮ್ಮ ಚಿತ್ರತಂಡದ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕುಡುಕ್ ನನ್ನ ಮಕ್ಕಳು ಯಾಕೆ ಈ ಶೀರ್ಷಿಕೆನ ಇಡಬೇಕು ಅಂತ ಅನ್ಸಿದ್ರೆ, ಇದು ಒಂದು ಫನ್ನಿ. ಇಲ್ಲಿ ಯಾರಿಗೆ ನಾವು ಯಾರಿಗೂ ಮದ್ಯಪಾನ ಪ್ರಿಯರಿಗೆ ನಾವು ಬೈಯುವಂಥದ್ದೇನಲ್ಲ, ಇದು ಎಲ್ರಿಗೂ ಫನ್ನಿಯಾಗಿ ಬೈಯುವಂಥದ್ದು. ಎಲ್ರಿಗೂ ಏ ಅವನೇನೇ ತಮಾಷೆ ಮಾಡಿದ್ರು ಯಾ ಕುಡುಕ್ ನನ್ನ ಮಗ, ಈ ಕುಡುಕ್ ನನ್ನ ಮಕ್ಕಳು, ಇದು ಸಹಜವಾಗಿ ಎಲ್ಲರೂ ಬಾಯಿಗೆ ಬರುವಂಥದ್ದು. ಹಾಗಾಗಿ ಆ ಒಂದು ಆಡು ನುಡಿಯನ್ನು ನಮ್ಮ ಚಿತ್ರದ ಶೀರ್ಷಿಕೆಯನ್ನಾಗಿ ಇಟ್ಟಿದ್ದೀವಿ ಹೊರತು ಇದರಲ್ಲಿ ಯಾವುದೇ ಜನತೆಯನ್ನು ಮತ್ತು ಯಾವ ಯಾರನ್ನು ಕೂಡ ನಾವು ಇದು ಹೀಗೆ ಡಿಗ್ರೇಡ್ ಮಾಡುವಂಥ ಇಂಟೆನ್ಷನ್ ನಮ್ಮ ಚಿತ್ರತಂಡಕ್ಕಿಲ್ಲ. ಒಂದು ಕಾಮಿಡಿ. ಸೊ ಈ ಚಿತ್ರದ ಮೂಲಕ ಒಂದು ಜಗತ್ತಿನ ಎಲ್ಲ ಕುಡುಕರ ಪ್ರತಿನಿಧಿಯಾಗಿ ಪ್ರತಿನಿಧಿಗಳಾಗಿ ನಾಲ್ಕು ಜನ ಕಲಾವಿದರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ ತಮ್ಮ ಸಿನಿಮಾದಲ್ಲಿ. ಆ ನಾಲ್ಕು ಜನ ಕಲಾವಿದರು ಕೂಡ ಆ ಪಾ ನಾಲ್ಕು ಜನ ಪಾ ನಾಲ್ಕು ಮೇಜರ್ ಪಾತ್ರಗಳು, ಆ ಪಾತ್ರಗಳು ವಿಭಿನ್ನ ವಯೋಮಾನದ ಕುಡುಕರನ್ನು, ಬೇರೆ ಬೇರೆ ಸಾಮಾಜಿಕ ಬೇರೆ ಬೇರೆ ಹಿನ್ನೆಲೆ ಇರೋ ಇರುವಂತಹ ಕುಡುಕರನ್ನು ಅವರು ರೆಪ್ರೆಸೆಂಟ್ ಮಾಡುವಂಥ ಪಾತ್ರಗಳು ಅವರೆಲ್ಲ. ಅವರೆಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್, ಒಬ್ಬ ಇಪ್ಪತ್ತೈದು ವರ್ಷ, ಒಬ್ಬ ಮೂವತ್ತು ವರ್ಷ, ಒಬ್ಬ ಮೂವತ್ತೈದು ವರ್ಷ, ಒಬ್ಬ ನಲವತ್ತು ವರ್ಷ, ಹೀಗೆ ಕುಡುಕರಲ್ಲಿ ವೈವಿಧ್ಯವಾಗಿರ್ತಾರೆ. ಮುದುಕರು ಕುಡಿತಾರೆ, ಸಚ್ಚಿ ಕುಡುಕರು ಕುಡಿತಾರೆ, ಮಧ್ಯ ವಯಸ್ಕರು ಕುಡಿತಾರೆ. ಆಯಾ ವಯಸ್ಸಿನಲ್ಲಿ ಆಯಾ ಕಾಲಘಟ್ಟದಲ್ಲಿ ಅವರ ಬದಲಾವಣೆಗಳು, ಅಭಿಪ್ರಾಯಗಳು ಮತ್ತು ಅವರ ಅವರ ಬಿಹೇವಿಯರ್ಸ್ ಏನಿದೆ, ನಡವಳಿಕೆಗಳು ಹೇಗಿರ್ತವೆ ಅನ್ನೋದು ಕೂಡ ಈ ಚಿತ್ರದಲ್ಲಿ ನೋಡ್ಬೋದು. ಇಪ್ಪತ್ತೈದು ವರ್ಷದನು ಆ ಒಂದು ವಯೋಮಾನದ ಕುಡುಕರನ್ನ ರೆಪ್ರೆಸೆಂಟ್ ಮಾಡಿದ್ರೆ, ನಲವತ್ತೈದು ವರ್ಷದನು ಆ ವಯೋಮಾನದ ಒಂದು ಕುಡುಕರನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಜೊತೆಗೆ ಇದರಲ್ಲಿ ಅರವತ್ತೈದು ವರ್ಷ ತನಕ ಕುಡಿಯುವಂಥವ್ರು ಕೂಡ ಈ ಚಿತ್ರದಲ್ಲಿ ಇದ್ದಾರೆ, ಆಯಿತಾ? ಸೊ ಕುಡಿಯೋದೇನಪ್ಪ, ಕುಡಿಯೋದು ಅಂದರೆ ನಾನು ಎಲ್ಲ ಆಲ್ಕೋಹಾಲ್ ಅಂತ ಮೆನ್ಷನ್ ಮಾಡ್ತಿಲ್ಲ, ಅದು ಏನು ಏನಾದರೂ ಆಗಿರ್ಬೋದು ಅಲ್ವಾ? ಕುಡುಕ್ ನನ್ನ ಮಕ್ಳು ಅಂದ ತಕ್ಷಣ ಆಲ್ಕೋಹಾಲ್ ಅಂತ ಏನು ಬರೋದಿಲ್ಲ. ಹಾಗಾಗಿ ಸೊ ಇಲ್ಲಿ ಬಂದು ಹೋಗುವಂಥ ಪಾತ್ರಗಳು ಎಲ್ಲವೂ ಅದ್ಭುತವಾದಂತಹ ಮನರಂಜನೆಯನ್ನು ಒದಗಿಸುವಂತಹ ಪಾತ್ರಗಳು, ಆಯಿತಾ? ಸೊ ಇದರಲ್ಲಿ ಇನ್ನೊಂದು ಪ ಈ ನಾಲ್ಕು ಪ್ರಧಾನ ಪಾತ್ರಗಳಲ್ಲಿ ನಮ್ಮ ಹಾಸ್ಯ ಕಲಾವಿದರಾದಂತಹ ಹಾಗೂ ನಮ್ಮ ಸ್ನೇಹಿತರಾದಂತಹ ಚಂದ್ರಪ್ರಭಾ ಅವರು, ಸೊ ಗೊಬ್ಬರಗಾಲ ವಿನೋದ್ ಗೊಬ್ಬರಗಾಲ ಅವರು, ಮಿಮಿಕ್ರಿ ಗೋಪಿಯವರು ಹಾಗೂ ನನ್ನ ಸ್ನೇಹಿತರಾದಂತಹ ಸಚಿನ್ ಪುರೋಹಿತ್ರವರು ಆ ನಾಲ್ಕು ವಯೋಮಾನದ ನಾಲ್ಕು ವಿಭಿನ್ನ ಪಾತ್ರಗಳಲ್ಲಿ ಕಲಾವಿದರಾಗಿ ಕಾಣಿಸ್ಕೋತಾ ಇದ್ದಾರೆ. ಸೊ ಆ ನಂತರ ಇನ್ನೊಂದು ಪ್ರಮುಖ ಆಕರ್ಷಣೆಯಾಗಿ ಒಂದು ಸ್ಪೆಷಲ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಚೈತ್ರ ಕೊಟ್ಟೂರು ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಅದು ಏನು ಪಾತ್ರ ಅಂತ ಹೇಳಿದ್ರೆ ಇಲ್ಲಿ ನಾಲ್ಕು ಜನಕ್ಕೂ ಒಂದೊಂದು ಪೇರ್ ಇದ್ದಾರಾ ಅಥವಾ ನಾಲ್ಕು ಜನಕ್ಕೆ ಒಂದು ಸೇರಿ ಒಂದು ಪೇರ್ ಇದೆಯಾ ಅನ್ನೋದನ್ನು ನಾವು ಸಿನಿಮಾ ನೋಡಿ ಅದು ನೀವು ತಿಳ್ಕೊಬೇಕಾಗುತ್ತೆ. ಸೊ ಇವ್ರ ಪಾತ್ರ ಅಂದರೆ ಏನು, ಇವ್ರ ಪಾತ್ರ ಅಂದರೆ ಏನು ಅಂದರೆ, ಸೊ ನಾಲ್ಕು ಜನದ್ದು ಎಲ್ಲೋ ಒಂದು ಕಡೆ ಸೇರ್ಕೋತಾರೆ. ಈಗ ಕುಡುಕರು ಅವರ ಮನೇಲಿದ್ರು ಕೂಡ ಒಬ್ಬ ಕೂಲಿ ಕೆಲಸ ಮಾಡ್ತಾನೆ, ಇನ್ನೊಬ್ಬ ಇನ್ನೊಂದು ಯಾವುದೋ ಹೈಟೆಕ್ ಕೆಲಸ ಮಾಡ್ತಾನೆ. ಎಲ್ಲೇ ಹೋದ್ರು ಕೂಡ ಅವರೆಲ್ಲ ಬಂದು ಕೊನೆಗೆ ಸೇರ್ಕೊಳ್ಳೋದು ಇಲ್ಲಿ ಬಾರ ಸೇರ್ಕೋತಾರೆ. ಸೊ ಹಾಗಾಗಿ ಅಲ್ಲೆಲ್ಲರೂ ಸ್ನೇಹಿತರೆ ರೂಮಲ್ಲಿ ಸೇರ್ಕೋತಾರೆ ಆಯ್ತಾ.
ಇಲ್ಲ, ಈಗೆಲ್ಲ ರೂಮಲ್ಲಿ ಸೇರ್ಕೋತಾರೆ ಸರ್.
ಕೆಲ ಕೆಲವರು ಹಾಂ ರೂಮಲ್ಲೂ ಸೇರ್ಕೋತಾರೆ. ಸೊ ಬಾರಲ್ಲಿ ರೂಮಲ್ಲಿ ಕುತ್ಕೊಂಡು ಕುಡಿಯೋ ಕುಡುಕರು ಹೇಗಿರ್ತಾರೆ, ಬಾರಲ್ಲಿ ಕುತ್ಕೊಂಡು ಕುಡಿಯೋ ಕುಡುಕರು ಹೇಗಿರ್ತಾರೆ ಹೇಗಿರ್ತಾರೆ ಆಮೇಲೆ ಇನ್ನೊಂದು ಎಲ್ಲೋ ಖಾಲಿ ಜಾಗಗಳಲ್ಲಿ ಕುತ್ಕೊಂಡು ಕುಡಿಯೋ ಕುಡುಕರು ಹೇಗಿರ್ತಾರೆ, ಅವ್ರ ಮನಸ್ಥಿತಿಗಳೇನು, ಅವರ ಮಾತುಕತೆಗಳು ಏನಿರ್ತವೆ ಅನ್ನೋದು ಎಲ್ಲವನ್ನೂ ಸಮೃದ್ಧಿಯಾಗಿ ಚಿತ್ರದಲ್ಲಿ ನೋಡ್ಬೋದು. ಸೊ ಹಾಗಾಗಿ ಚೈತ್ರ ಕೊಟ್ಟೂರವರು ಕೂಡ ಒಂದು ವಿಶೇಷವಾಗಿ ಒಂದು ಪಾತ್ರಕ್ಕೆ ನಾಲ್ಕು ಜನರನ್ನು ಅವರು ದಾರಿ ತಪ್ಪಿಸ್ತಾರಾ ಅಥವಾ ದ ಸರಿ ದಾರಿಗೆ ತರ್ತಾರಾ ಅನ್ನೋ ಒಂದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂಥ ಒಂದು ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಹಾಗಾಗಿ ಆ ಪಾತ್ರವನ್ನು ಜಾಸ್ತಿ ಬಿಟ್ಕೊಡೋಕ್ಕಾಗೋದಿಲ್ಲ. ತುಂಬ ಅದು ಗ್ಲಾಮರಸ್ ಆಗೂ ಇರ್ತದೆ, ತುಂಬ ಟಾಕಿಟಿವು, ತುಂಬ ಚಟುವಟಿಕೆ ಇರೋಂಥ ಪಾತ್ರ. ಸೊ ಇವರು ಇಷ್ಟು ಜನಕ್ಕೂ ಅವ್ರು ಏನು ಮಾಡ್ತಾಳೆ, ಯಾಕೆ ಹೆಂಗೆ ಮಾಡ್ತಾಳೆ, ಮತ್ತು ಅವರು ಅವರ ಅವರ ಕುಟುಂಬದ ಹಿನ್ನೆಲೆ ಏನು, ಅವ್ರ ಬ್ಯಾಕ್ಗ್ರೌಂಡ್ ಏನು, ಅವ್ರು ಏನಾಗ್ತಾರೆ ಮತ್ತು ಯಾಕೆ. ಇನ್ನೊಂದು ಇಲ್ಲಿ ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹುಡ್ತಾನೆ ಯಾರು ಕ್ರಿಮಿನಲ್ಗಳಲ್ಲ ಅಂತ ಒಂದು ಮಾತು ಕೇಳಿದ್ದೀವಿ. ಸಮ ಸನ್ನಿವೇಶ, ಆ ಪರಿಸ್ಥಿತಿಗಳು ಅವ್ರನ್ನ ಕ್ರಿಮಿನಲ್ ಮಾಡ್ತವೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇನ್ನೊಂದು ಹೇಳ್ತೀನಿ, ಹುಡ್ತಾನೆ ಯಾರು ಕುಡುಕರು ಅಲ್ಲ, ಆಯಿತಾ? ಹುಟ್ಟುತ್ತಲೇ ಯಾರೂ ಕುಡುಕರಲ್ಲ. ಸೊ ಅವ್ರಿಗೆ ಸನ್ನಿವೇಶಗಳು, ಸಂದರ್ಭಗಳು, ಹಿನ್ನೆಲೆಗಳು ಮತ್ತು ಅವರ ಸಹವಾಸಗಳು ಅವ್ರನ್ನ ಕುಡುಕರನ್ನಾಗಿ ಮಾಡಿರಬಹುದು. ಹಾಗೆ ಇನ್ನು ಕ್ರಿಮಿನಲ್ ಹಿನ್ನೆಲೆ ಇರುವಂತಹ ಯಾವುದೇ ಒಬ್ಬ ಮನುಷ್ಯ ವಾಪಸ್ ಅವನ ಮೇನ್ ಫ್ರೇಮ್ ಲೈಫ್ಗೆ ಬರೋದಕ್ಕೆ ಸಾಧ್ಯತೆ ಇದ್ದರೆ, ಒಬ್ಬ ಕುಡುಕನೂ ಕೂಡ ವಾಪಸ್ ಆ ವ್ಯಸನದಿಂದ, ಆ ಅಡಿಕ್ಷನ್ನಿಂದ ಆ ಮತ್ತೆ ವಾಪಸ್ ಮೇನ್ ಫ್ರೇಮಿಗೆ ಬರೋದಕ್ಕೆ ಅವಕಾಶ ಇದೆಯಾ ಇಲ್ವಾ ಅನ್ನೋದನ್ನು ಈ ಸಿನಿಮಾದಲ್ಲಿ ತುಂಬ ಪರಿಣಾಮಕಾರಿಯಾಗಿ ಹೇಳ್ತೀವಿ. ಯಾಕೆಂದರೆ ಬರೀ ಕುಡಿಯೋ ತೋರಿಸೋದು ಮನರಂಜನೆ, ಅದಕ್ಕೆ ಜೊತೆಗೆ ಒಂದು ಅದ್ಭುತವಾದ ಮೆಸೇಜು ಕೂಡ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ನಾನು ಅದನ್ನು ಬ್ರೇಕ್ ಮಾಡೋಕ್ಕಾಗೋದಿಲ್ಲ. ನಾವು ಸಿನಿಮಾನೇ ಒಂದು ಒಂದು ಮನರಂಜನಾ ಮಾಧ್ಯಮ ಹೇಗೋ ಹಾಗಾಗಿ ಒಂದು ಒಂದು ಸಂದೇಶ ಕೊಡುವಂತಹ ಒಂದು ಪ್ರಭಾವಿ ಮಾಧ್ಯಮ. ಆ ನಿಟ್ಟಿನಲ್ಲಿ ನೀವು ಎರಡೂವರೆ ಗಂಟೆ ಅದ್ಭುತವಾದಂತಹ ಮನರಂಜನೆಯನ್ನು ಸಿನಿಮಾ ಕೊಡುತ್ತೆ. ಆ ನಂತರ ನಿಮ್ಗೆ ಒಂದು ಒಂದು ಪರಿಣಾಮವನ್ನು ಕೂಡ ಉಂಟು ಮಾಡುತ್ತೆ. ಸೊ ಒಬ್ಬ ಮನುಷ್ಯ ಕುಡಿಯೋದ್ರಿಂದ ಅವನ ದೈಹಿಕವಾಗಿ, ಮಾನಸಿಕವಾಗಿ, ಅವನ ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಯಾವ ರೀತಿ ಸಮಸ್ಯೆಗಳು ಉದ್ಭವ ಆಯ್ತವೆ, ಆ ಸಮಸ್ಯೆಗಳಿಗೆ ಪರಿಹಾರ ಏನು, ಅದು ಕುಡುಕರೆ. ಯಾಕಂದರೆ ಈಗ ಕುಡಿಯೋದು ಏನು ಕ್ರೈಮ್ ಅಲ್ಲ, ಕುಡಿದ್ಬಿಟ್ಟು ಕ್ರೈಮ್ ಮಾಡೋದು ಕ್ರೈಮ್ ಅದು. ಆ- ಹಾಗಾಗಿ ಕ್ರೈಮ್ ಯಾವುದು, ಕಾಮಿಡಿ ಯಾವುದು ಅನ್ನೋ ಒಂದು ಗ್ಯಾಪ್ ಇರ್ತದೆ. ಸೊ ಕೆಲವರು ಕುಡಿದ್ಬಿಟ್ಟು ಕಾಮಿಡಿ ಮಾಡ್ತಾರೆ, ಕೆಲವರು ಕುಡಿದ್ಬಿಟ್ಟು ಕ್ರೈಮ್ ಮಾಡ್ತಾರೆ. ಅದು ಹೆಂಗೆ ಅಂತ ಹೇಳಿದ್ರೆ, ಬೆಂಕಿ ಇದ್ದಂಗೆ. ಬೆಂಕಿನ ನಾವು ಅಡುಗೆ ಮಾಡೋದಕ್ಕೂ ಬಳಸ್ಕೊಬೋದು, ಅಥವಾ ಯಾರೋ ಸುಟ್ಟಾಗೋದಕ್ಕೂ, ಮನೆ ಸುಡೋದಕ್ಕೂ ಬಳಸ್ಕೊಬೋದು. ಹಾಗಾಗಿ ಅದ್ರದ್ದೇನು ಕುಡಿತ ಏನು ಸಮಸ್ಯೆ ಇರೋದಿಲ್ಲ. ಕುಡಿದ್ಬಿಟ್ಟು ನಾವು ಹೇಗೆ ನಾವು ಅದನ್ನು ಬಳಸ್ಕೋತೀವಿ ಕುಡಿತವನ್ನು ಅಂತ ಹೇಳೋದನ್ನು ಈ ಸಿನಿಮಾದಲ್ಲಿ ನಾನು ತುಂಬ ಪರಿಣಾಮಕಾರಿ ಹೇಳುವಂಥ ಪ್ರಯತ್ನ ಪಟ್ಟಿದ್ದೀವಿ.